ರೌಡಿ ರೌಡಿ ನಾನೇ, ಆನ್ಲೈನ್ ರೌಡಿ ನಾನೇ, ರೌಡಿ ರೌಡಿ ನಾನೇ, ಆನ್ಲೈನ್ ರೌಡಿ ನಾನೇ. ದೀಪಾ ಕಾಂಪ್ಲೆಕ್ಸು ದೀಪಾ ಕಾಂಪ್ಲೆಕ್ಸು ಮುಂದೆ ತಲೆ ತೆಗ್ದಿದ್ದಾನೆ, ಓಡೋ ಓಡಲೇ ನೀನೇ. ಗಲ್ಲಿ ಗಲ್ಲಿ ರೋಡಲ್ ಬಿದ್ದಿ ನಲ್ಲಿಕಾಯಿ ಮರದ ಕೆಳಗೆ ಸತ್ತೋದಲ್ಲು. ಯಮ ಯಮ ನಾನೇ, ಧರ್ಮ ಅಂತ ಹೋದೆ ನನ್ನ ಬೆನ್ನಿಗ್ ಚೂರಿ. ನಿನ್ ಡಾಗರು ನಿನ್ ಲಾಂಗು ಎಡ ಬಲ ಕೈಗೆ ಆಗಲ್ಲ, ಸೋಕಕ್ಕೆ ಬಿಡಲ್ಲ. ನಾನೇ ನಾನೇ ಆನ್ಲೈನ್ ರೌಡಿ, ರೌಡಿ ರೌಡಿ ನಾನೇ, ಆನ್ಲೈನ್ ರೌಡಿ ನಾನೇ, ರೌಡಿ ರೌಡಿ ನಾನೇ, ಆನ್ಲೈನ್ ರೌಡಿ ನಾನೇ. ಗಲ್ಲಿ ಗಲ್ಲಿಗಳಲ್ಲಿ ತಲೆ ತೆಗೆಯೋನು ನಾನೇ. ನಿಮ್ಮ ರುಂಡಗಳನ್ನ ಬೇಕಾ ನಿಮಗೆ ಸೇರ್ವಾ ಮಿಲ್ಟ್ರಿ ಹೋಟ್ಲುಗೋಗಿ ನಿಮ್ಮ ಕೈಕಾಲು ಕುರ್ಮ ಸೇರ್ವಾ ಸಿಗುತ್ತೆ. ರೌಡಿ ರೌಡಿ ನಾನೇ, ಆನ್ಲೈನ್ ರೌಡಿ, ರೌಡಿ ರೌಡಿ ನಾನೇ, ಆನ್ಲೈನ್ ರೌಡಿ.